Hi friends, ಭಾರತದ ಟಾಪ್ ಸೆವೆನ್ ಕುರಿಗಳು ಮತ್ತು ಅದರ ವಿಶೇಷತೆಗಳು. ನಂಬರ್ ಒನ್, ಡೆಕಾನಿ ಕುರಿ. ಕುರಿಗಳ ಉತ್ತಮ ತಳಿ ಯಾವುದು ಅಂದರೆ ಅದು ಉತ್ತರ ಡೆಕಾನಿ ಕುರಿ. ಈ ಕುರಿಮರಿ ತಳಿಗಳು ಗುಡ್ ಕ್ವಾಲಿಟಿ ಹಾಗೂ ಒಳ್ಳೆಯ ಫೈಟರ್ ಕುರಿಗಳು. ಇವು ಆಂಧ್ರ ಪ್ರದೇಶ, ಕರ್ನಾಟಕ, ತೆಲಂಗಾಣ ಸ್ಥಳಗಳಂತೆ ಮುಂಬೈ ಡೆಕ್ಕನ್ ಪ್ರದೇಶಗಳಲ್ಲಿ ಕಂಡುಬರುತ್ತವೆ. ಇದರ ಉಣ್ಣೆಯ ವರ್ಷಕ್ಕೆ ಸುಮಾರು ಐದು ಕೆ ಜಿಯಷ್ಟು ಬರುತ್ತದೆ. ನಂಬರ್ ಟು, ನಲ್ಲೂರು ಕುರಿ. ಇದನ್ನು ಗೂಡೂರು ಕುರಿ ಅಂತಲೂ ಕರೀತಾರೆ. ಈ ಕುರಿಯು ಮೂಲಭೂತವಾಗಿ ಆಂಧ್ರ ಪ್ರದೇಶ ಮತ್ತು ತೆಲಂಗಾಣ ಕೆಲವು ಭಾಗಗಳಲ್ಲಿ ಕಂಡುಬರುತ್ತವೆ. ಗಂಡು ಕುರಿಯು ವರ್ಷಕ್ಕೆ ಸುಮಾರು ಮೂವತ್ತಾರರಿಂದ ನಲವತ್ತು ಕೆ ಜಿವರೆಗೂ ಬೆಳೆಯುವ ತಳಿಯಾಗಿದೆ. ನಂಬರ್ ತ್ರೀ, ವೆಂಬೂರ್ ಕುರಿ. ಇದು ತಮಿಳುನಾಡು ರಾಜ್ಯದ ವಿವಿಧ ಭಾಗಗಳಲ್ಲಿ ಕಂಡುಬರುತ್ತದೆ ಹಾಗೂ ಇವುಗಳು ತುಂಬಾ ಎತ್ತರ ಹಾಗೂ ಜನಗಳನ್ನು ಆಕರ್ಷಿಸುವ ಕುರಿಗಳು. ಇವನ್ನು ಮಾಂಸದ ಉದ್ದೇಶಕ್ಕಾಗಿ ಮುಖ್ಯವಾಗಿ ಬೆಳೆಸುತ್ತಾರೆ. ಇವು ವರ್ಷಕ್ಕೆ ಮೂವತ್ತೈದರಿಂದ ನಲವತ್ತೈದು ಕೆ ಜಿವರೆಗೂ ಬೆಳೆಯುತ್ತವೆ. ನಂಬರ್ ಫೋರ್, ಗಡ್ಡಿ ಕುರಿ. ಗಡ್ಡಿ ಕುರಿಯು ಭಾರತದ ಅತ್ಯಂತ ಜನಪ್ರಿಯ ಕುರಿ ತಳಿಗಳಲ್ಲಿ ಒಂದಾಗಿದೆ. ಈ ಕುರಿಗಳು ಜಮ್ಮು ಕಾಶ್ಮೀರ ವಿವಿಧ ಭಾಗಗಳಲ್ಲಿ ಕಂಡುಬರುತ್ತವೆ. ಇದನ್ನು ಬೆಳೆಸಲು ಮೂಲಭೂತ ಕಾರಣವೆಂದರೆ ಉಣ್ಣೆಗಾಗಿ ಬೆಳೆಸುತ್ತಾರೆ. ಇದರ ಉಣ್ಣೆಯನ್ನು ಸಾಮಾನ್ಯವಾಗಿ ವರ್ಷಕ್ಕೆ ಮೂರು ಬಾರಿ ಕತ್ತರಿಸುತ್ತಾರೆ. ಈ ಕುರಿಗಳ ಉಣ್ಣೆಯಿಂದ ಕೂಲು ಬಟ್ಟೆಯನ್ನು ಮತ್ತು ಕವರ್ಗಳನ್ನು ಉತ್ಪಾದಿಸಲು ಬಳಸುತ್ತಾರೆ. ನಂಬರ್ ಫೈವ್, ಮಂಡ್ಯದ ಕುರಿ. ಈ ಕುರಿಗಳು ಭಾರತದ ಅಗ್ರ ಕುರಿ ತಳಿಗಳ ಅಡಿಯಲ್ಲಿ ಬರುತ್ತದೆ. ಇವು ಕರ್ನಾಟಕದ ಮಂಡ್ಯ ಪ್ರದೇಶ ಮತ್ತು ವಿವಿಧ ಭಾಗಗಳಲ್ಲಿ ಕಂಡುಬರುತ್ತವೆ. ಈ ಕುರಿಯು ಅತ್ಯುತ್ತಮ ಮಾಂಸವನ್ನು ರಚಿಸಲು ಹೆಸರುವಾಸಿಯಾಗಿದೆ. ನಂಬರ್ ಸಿಕ್ಸ್, ಮಾರ್ವಾಡಿ ಕುರಿ. ಈ ಮಾರ್ವಾಡಿ ಕುರಿ ತಳಿಯು ಉದ್ದವಾದ ಕಾಲುಗಳು, ಕಪ್ಪು ಮುಖ ಮತ್ತು ಎದ್ದು ಕಾಣುವ ಮೂಗು ಹೊಂದಿದೆ. ಈ ವಿಧದ ಕುರಿಯನ್ನು ರಾಜಸ್ಥಾನದ ಬಾರ್ಮರ್ ಮತ್ತು ಪಾಲಿ ಪ್ರದೇಶಗಳಲ್ಲಿ ಬೆಳೆಸಲಾಗುತ್ತೆ ಹಾಗೂ ಉತ್ತರ ಪ್ರದೇಶ, ಮಧ್ಯಪ್ರದೇಶ, ಮಹಾರಾಷ್ಟ್ರದ ಕೆಲವು ಭಾಗಗಳಲ್ಲಿ ಕಾಣಬಹುದು. ಈ ವಿಧದ ಕುರಿಗಳು ಹುಳುಗಳು ಮತ್ತು ಕಾಯಿಲೆಗಳಿಗೆ ಹೆಚ್ಚಿನ ಪ್ರತಿರೋಧಕವನ್ನು ಹೊಂದಿದೆ. ನಂಬರ್ ಸೆವೆನ್, ಚೆನ್ನೈ ರೆಡ್ ಕುರಿ. ಈ ಕುರಿಗಳು ತಮಿಳುನಾಡಿನ ಕೆಲವು ಭಾಗಗಳಲ್ಲಿ ಕಂಡುಬರುತ್ತವೆ. ಈ ಕುರಿಗಳನ್ನು ಪ್ರಧಾನವಾಗಿ ಮಾಂಸದ ಕಾರಣಗಳಿಗಾಗಿ ಬೆಳೆಸುತ್ತಾರೆ. ಇದು ಭಾರತದಲ್ಲಿ ಅತ್ಯಂತ ಜನಪ್ರಿಯ ಮತ್ತು ಸಾಮಾನ್ಯ ಕುರಿ ತಳಿಯಾಗಿದೆ. ನಿಮಗೆ ಈ ಮಾಹಿತಿ ಇಷ್ಟ ಆಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.